ಗಾಯ್ಸ್, ನಾವಿವತ್ತು ಚನ್ನರಾಯಪಟ್ಟಣಕ್ಕೆ ಯೂಟ್ಯೂಬ್ಗೆ ಒಂದು ಕಂಟೆಂಟ್ ವೀಡಿಯೋನ ಶೂಟ್ ಮಾಡೋಣ ಅಂತ ಬಂದಿದ್ದೀವಿ. ಇದು ನನ್ನ ಫಸ್ಟ್ ಕಂಟೆಂಟು ಯೂಟ್ಯೂಬ್ ವೀಡಿಯೋ ಆಗೈತೆ. ಏನಪ್ಪ ಇವತ್ತಿನ ಕಂಟೆಂಟ್ ಅಂದರೆ, ಪಬ್ಲಿಕ್ ಹತ್ರ ಹೋಗಿ ಬಿಗ್ ಬಾಸ್ ಬಗ್ಗೆ ಅವ್ರ ಒಪಿನಿಯನ್ ಏನು, ಬಿಗ್ ಬಾಸಲ್ಲಿ ಈ ಸತಿ ಯಾರು ಗೆಲ್ಬೋದು, ಹಾಗೇನೆ ಈ ವಾರ ನೆಕ್ಸ್ಟ್ ವಾರ ಅಂದರೆ ನೆಕ್ಸ್ಟ್ ಬರ್ತಕ್ಕಂಥ ವೀಕಲ್ಲಿ ಯಾರು ಮನೆಯಿಂದ ಆಚೆ ಹೋಗ್ತಾರೆ ಅನ್ನೋದನ್ನ ಶೂಟ್ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಬನ್ನಿ ಪಬ್ಲಿಕ್ ಹತ್ರ ಹೋಗೋಣ, ಅವ್ರ ಒಪಿನಿಯನ್ನ ಕಲೆಕ್ಟ್ ಮಾಡಿಕೊಂಡು ನಿಮಗೆ ಕೂಡ ತಿಳಿಸ್ತೀನಿ. ಬನ್ನಿ, ಲೆಟ್ಸ್. ನನ್ನ ಹಿಂದೆಗಡೆ ಹುಡುಗಿರು ಕೂತಿದ್ದಾರೆ, ಅವ್ರನ್ನ ಹೋಗಿ ಮಾತಾಡ್ಸೋಣ. ಆದರೆ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಕ್ಯಾಮ್ರಾ ನೋಡ್ತಿದ್ದಂಗೆ ಓಡೋಯ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ನನ್ನ ಪ್ರಯತ್ನ ನಾನು ಮಾಡ್ತೀನಿ, ಬನ್ನಿ ಮಾತಾಡ್ಸೋಣ. ಬೋದು ಅಂದರೆ ಬಿಗ್ ಬಾಸ್ ನೋಡ್ತೀರಾ? ಎಲ್ಲ ಎಲ್ಲ ನೋಡ್ತೀರಾ ಬಿಗ್ ಬಾಸು? ತಳಿ ಮೈಕ್ ಇಟ್ಕೊಳ್ಳಿ, ಇರಲಿ ಇರಲಿ, ತಳಿ ನೀವು ಇಟ್ಕೊಳ್ಳಿ. ಬಿಗ್ ಬಾಸಲ್ಲಿ ಯಾರು ಇಷ್ಟ ನಿಮಗೆ?
Gilli.
Gilli. ಈ ವಾರ ಮನೆಯಿಂದ ಯಾರು ಆಚೆ ಹೋಗ್ಬೋದು?
ಯಾರು ಹೋಗ್ಬೋದು? ರಾಶಿಕಾ.
ರಾಶಿಕಾ. ಏನಕ್ಕೆ ರಾಶಿಕಾ ಹೋಗ್ಬೋದು ಅಂತ ಅನ್ಸುತ್ತೆ ನಿಮಗೆ?
ಅವಳು ನನಗೆ ಇಷ್ಟ ಇಲ್ಲ.
ಓ, ನಿಮಗೆ ಇಷ್ಟ ಇಲ್ಲ ಅಂದರೆ ಅವರು ಬಿಗ್ ಬಾಸಿಂದ ಆಚೆ ಹೋಗ್ಬೇಕು ಅಂತನಾ?
ಹೋಗ್ಬೇಕು. ಅವಳು ಆಟನೇ ಆಡಲ್ಲ, ಬರೀ ಸುಮ್ಮನೆ ಸೂರಜ್ ಜೊತೆ ಕೂತ್ಕೊಂಡು ಮಾತಾಡ್ತಾ ಇರ್ತಾಳೆ, ಅನ್ನೆಸೆಸರಿ ಕೂಗಾಡ್ತಾಳೆ.
ಹಾಂ ಹಾಂ ಹಾಂ. ಸೂರಜ್ ಜೊತೆ ಬಿಟ್ಟರೆ ಅವರು ಬೇರೆ ಟಾಸ್ಕ್ಗಳಲ್ಲಿ ಅದ್ರದ್ದು ಚೆನ್ನಾಗಿ ಆಟ ಆಡಿಲ್ಲ ಅಂತನಾ?
ಆಟ ಆಡಿದಾಳೆ, ಬಟ್ ಜಾಸ್ತಿ ಇನ್ವಾಲ್ವ್ಮೆಂಟ್ ಇಲ್ಲ.
ಹಾಂ, ಹಾಗಾಗಿ ಈ ವಾರ ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಬೇಜಾರಾಯ್ತು.
ಅಂದರೆ ಅವ್ರು ಹೋಗಿರೋದು ಸರಿನಾ, ಇಲ್ಲ ಬೇರೆ ಯಾರಾದರೂ ಕಂಟೆಸ್ಟೆಂಟ್ ಇದ್ದಾರಲ್ಲ ಅವ್ರ ಬದಲಿಗೆ ಅವ್ರು ಹೋಗ್ಬೋದಿತ್ತಾ?
ಆ ಥರ ಏನಿಲ್ಲ, ಬೇರೆ ಯಾರು ಹೋಗ್ಬೇಕು ಆ ಥರ ಏನಿಲ್ಲ, ಅವ್ರು ಹೋಗಿರೋದು ಓಕೆ,
ಓಕೆ, ಅವ್ರು ಹೋಗಿರೋದೇನು ತಪ್ಪಿಲ್ಲ ಅಂತ ನಿಮ್ಮದು. ಈಗ ನೆಕ್ಸ್ಟ್ ವೀಕು ರಾಶಿಕಾ ಅವರು ಹೊರಗಡೆ ಹೋಗ್ತಾರೆ ಅಂತ,
ಹೋಗ್ಬೇಕು.
ಹೋಗ್ಬೇಕು ಅಂತ ನಿಮ್ಮ ಒಪಿನಿಯನ್ನು. ಈಗ ಈ ಸೀಸನ್ ಬಿಗ್ ಬಾಸಲ್ಲಿ ಯಾರು ವಿನ್ನರ್ ಆಗ್ಬೋದು?
Gilli.
Gilli. ನಿಮ್ಮೆಲ್ಲರ ಒಟ್ಟು ನಿಮ್ಮ ಪ್ರಕಾರ, ಆಲ್ಮೋಸ್ಟು ನಿಮ್ಮನ್ನೆಲ್ಲ ನೋಡ್ತೀರಾ, Gilli ಆಲ್ರೆಡಿ ಗೆದ್ದಾಗೋಗಿದೆ ಆಗೋಗಿದೆ.
ಅಂತ ಬಿಕ್ಕಳ್ತಾ ಇದ್ರೆ ನನಗೆ.
Okay, thank you bro.
ಅಣ್ಣ, ನಮ್ಗೊಂದು ಬ್ಲ್ಯಾಕ್ ಮಾಡ್ಕೊಡಿ.
ಬನ್ನಿ ಬ್ರೋ, ಮಾಡೋಣ.
ಮಾಡ್ಕೊಡ್ತೀರಾ?
ಬಿಗ್ ಬಾಸ್ ನೋಡ್ತೀರಾ? ಹಾಂ, ಬನ್ನಿ ಓಲಿ ಒಂದು ವಿಡಿಯೋ ಮಾಡೋಣ. ಓಕೆ ಸರಿ.
ಇವನ್ ಕೇಳೋ.
ಬಿಗ್ ಬಾಸ್ ನೋಡ್ತೀರಾ ನೀವು?
ಖಂಡಿತವಾಗ್ಲೂ ನೋಡ್ತೀವಿ.
ಎಲ್ಲ ನೀವ್ಯಾರು ನೋಡಲ್ವಾ?
ನಂದೇನು ಮಾಡ್ಬೇಡ.
ಏನಿಲ್ಲ, ಬನ್ನಿ, ಪರವಾಗಿಲ್ಲ. ಹಾ, ಟೆಕ್ನಾಲಜಿ ಇಷ್ಟ ಮುಂದುವರ್ದೈತೆ, ಕಾಲೇಜ್ ಮುಂದುವರ್ದೈತೆ, ನಾಚ್ಕೊಂಡ್ರೆ ಹೆಂಗೆ ಹೆಂಗೆ ನೀವು ಯಾವಾಗಲೂ ಮುಂದೆ ಬರೋದು?
ಹೆಂಗೆ ನೀವೆಲ್ಲ ಹೆಂಗೆ?
ಎಲ್ಲ ಹೇಳ್ಕೊಡೋಣ ಬರ್ರೋ. ಬ್ರೋ ನೋಡ್ತೀರಾ ಬ್ರೋ ಬಿಗ್ ಬಾಸು?
ಹ್ಞೂ ಬ್ರೋ, ಖಂಡಿತವಾಗ್ಲೂ ನೋಡ್ತೀವಿ.
ಬಿಗ್ ಬಾಸಲ್ಲಿ ನಿಮ್ಗೆ ಯಾರು ಇಷ್ಟ ಬ್ರೋ?
ನಮೀಗ Gilli ನಟ.
ಬಿಗ್ ಬಾಸಲ್ಲಿ ಯಾರು ಇಷ್ಟ? Gilli.
Gilli ನಟ.
ಏನಕ್ಕೆ ಬ್ರೋ Gilli ಇಷ್ಟ ನಿಮಗೆ?
Gilli comedy content.
ಹಾಂ, ಕಾಮಿಡಿ ಕಂಟೆಂಟ್. ಯಾರು ಇಷ್ಟ ಇಲ್ಲ ನಿಮಗೆ ಬಿಗ್ ಬಾಸಲ್ಲಿ?
ನಮೀಗ ಎಲ್ಲರೂ ಒಂದೇ ಸಮ ಅವ್ರೆ, ಯಾರನ್ನ ಇಷ್ಟ ಇಲ್ಲ ಅಂತ ಹೇಳೋಣ.
ಒಪ್ತೆ ಕಡೆಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕು.
Gilli ಒಂದು ಸ್ವಲ್ಪ ಜಾಸ್ತಿ ಇಷ್ಟ.
ಹಾಂ, ಗಿಲ್ಲಿನೇ ಹೆವಿ ಇಷ್ಟ. ಯಾಕೆಂದರೆ ಅವನು ಒಳ್ಳೆ ಕಂಟೆಂಟು.
ಹಾಂ, ಅಂದರೆ ನೆಕ್ಸ್ಟು ಈಗ ಬರ್ತಕ್ಕಂಥ ವೀಕಲ್ಲಿ ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ಬೋದು, ಯಾರು ಹೋಗ್ಬೇಕು ನಿಮ್ಮ ಪ್ರಕಾರ, ಯಾರು ಹೋಗ್ಬೋದು?
ಹೋಗ್ಬೋದು ಅಂದರೆ ನನ್ನ ಪ್ರಕಾರ ಧ್ರುವಂತವ್ರು ಹೋಗ್ಬೋದು.
ಧ್ರುವಂತವ್ರು ಹೋಗ್ಬೋದು. ನಿಮಗೂ ಅವರೇ ಹೋಗ್ಬೇಕಾ?
ಅವ್ರೇನು ಹೋಗ್ಬೇಕು ಅಂತೇನಿಲ್ಲ, ಪಾಪ ಕರ್ಣನ ಅಂತವನು.
ಕರ್ಣನಂತನ, ದುರ್ಯೋಧನಂತವ್ರು ಯಾರು ಹಂಗಾದ್ರೆ?
ದುರ್ಯೋಧನ ಅಂದರೆ ಅದ್ರಲ್ಲಿ ನೋಡ್ಕೊಂಡ್ರೆ ಅಶ್ವಿನಿ ಮೇಡಮ್.
ಅಶ್ವಿನಿ ಮೇಡಮ್. ಈಗ ದುರ್ಯೋಧಿನಿ.
ದುರ್ಯೋಧಿನಿ.
ಈಗ ಮಲ್ಲಮ್ಮ ಅವರು ಕಳೆದಂಥ ವಾರ ಮನೆಯಿಂದ ಆಚೆ ಹೋಗ್ತಾರೆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಬ್ರೋ?
ಅದರಿಂದ ಒಪಿನಿಯನ್ ಏನಿಲ್ಲ.
ಹಾಂ
ನನ್ನ ಪ್ರಕಾರ ಅವ್ರು ಹೋಗಿದ್ದು ನಮಗೊಂದು ಸ್ವಲ್ಪ ಬೇಜಾರು.
ಹಾಂ
ಏನಿಲ್ಲ, ಒಂದು ಹಿರಿಯ ವ್ಯಕ್ತಿ ಅಂತ ಬಿಗ್ ಬಾಸ್ ಮನೇಲಿ ಇದ್ದಾರವರು, ಹೋಗಬಾರ್ದಾಗಿತ್ತು.
ಹಾಂ ಓಕೆ. ಹಾಂ,
ಮೋಸ್ಟ್ಲಿ ನಮ್ಮ ಕರ್ನಾಟಕ ಜನತೆ ಅವರಿಗೆ ಓಟ್ ಹಾಕಿಲ್ಲ ಅಂತ ಅನ್ಕೊಂತೀನಿ.
ಅವ್ರ ಬದಲು ರಿಪ್ಲೇಸ್ಮೆಂಟ್ ಆಗಿ ಯಾರು ಹೋಗ್ಬೇಕಿತ್ತು ಬ್ರೋ?
ಅವ್ರ ಬದಲಿಗೆ ಹೋಗ್ಬೇಕಾಗಿರೋದು ಅಂದರೆ ಅದೇ ಸ್ಪಂದನವ್ರು ಹೋಗಿದ್ರೆ ಬೆಟರು.
ಅಂದರೆ ಈಗ ಫೈನಲಿ ಬಿಗ್ ಬಾಸ್ ಈ ಸೀಸನಲ್ಲಿ ವಿನ್ನರ್ ಆಗಿ ಯಾರು ಇರ್ಬೋದು?
ಹಾಂ, ನನ್ನ ಪ್ರಕಾರ ರಘು ಅವರು, ಅವರು ಬಿಟ್ರೆ Gilli ಅವರು, Gilli ಅವರು ಫಸ್ಟ್ ಬರೋದು ನನ್ನ ಪ್ರಕಾರ.
ಓಕೆ.
ರನ್ನಪ್ಪಾಗೆ ರಘು ಅವ್ರು ಬರ್ಬೋದು ಅಂದ್ಕೊಂಡು, ಯಾಕಂದರೆ ಅವರು ಫಿಸಿಕಲಿ ಸ್ಟ್ರಾಂಗ್ ಇದ್ದಾರೆ.
ಹಾಂ ಓಕೆ.
ಬಟ್ ಮೈಂಡ್ ಗೇಮಲ್ಲಿ ಹೆಂಗಿದ್ದಾರೆ ಅಂತ ಗೊತ್ತಿಲ್ಲ. ಫಿಸಿಕಲಿ ಇಷ್ಟು ವೆರಿ ಸ್ಟ್ರಾಂಗ್.
ಒಂದು ಆಟ ಅಂತ ಬಂದಾಗ ಫಿಸಿಕ್ ಅದೆಲ್ಲ ಮ್ಯಾಟರ್ ಆಗಲ್ಲ ಅಲ್ವಾ ಬ್ರೋ? ಅದೊಂದೇ ಮ್ಯಾಟರ್ ಆಗೋದಿಲ್ಲ.
ಅಂದರೆ ಮೈಂಡ್ ಗೇಮು ಬೇಕಾಗುತ್ತೆ.
ಹಾಂ
ಅದರಲ್ಲಿ Ashwini madam main mind game.
ಹಾಂ
ಅಂದರೆ ಇವರು ಕಾಕ್ರೋಚ್ ಅವರು ಒಳ್ಳೆ ಮೈಂಡ್ ಗೇಮ್ ಆಡ್ತಾರೆ.
ಹಾಂ, ಯಾಕೆ ಅವ್ರು ಗೆಲ್ತಾರೆ ಅಂತ ಅನ್ಸಲ್ವಾ ನಿಮಗೆ ಕಾಕ್ರೋಚ್ ಅವರು?
ಕಾಕ್ರೋಚ್ ಅವ್ರು ಗೆಲ್ತಾರಲ್ವೋ ಗೊತ್ತಿಲ್ಲ, ಬಟ್ ಅವ್ರು ಆ ಯಪ್ಪ ಕಣ್ಣಿಗೆ ಕಾಣಿಸ್ಕೊತಾ ಇಲ್ಲ ಇತ್ತೀಚೆಗೆ.
ಹೊರ್ಗಡೆ
ಸರ್, ಅಂದ್ರೆ ಇಲ್ಲಿ ಒಂದೇ ದಿನ ಏನೂ ಆಗಲ್ಲ ಸರ್, ಒಂದು ದಿನ ಆಗುತ್ತೆ.
ಎಲ್ಲ ತುಂಬ ಆ ಥರ ಡೈಲಾಗ್ ಹೊಡಿತಿದ್ರು, ಅವಾಗ ನೀವು ಅವ್ರಿಗೂ ಕೂಡ ಫ್ಯಾನ್ಸ್ ಆಗಿದ್ರೆ ಹೇಗೆ?
ಹಾಂ, ಅವ್ರಿಗ ಆ ಥರ ಏನಿಲ್ಲ.
ಎಂಥದ್ದು ಇಲ್ಲ ಬ್ರೋ.
ಹೌದಾ? ಅಂದರೆ ಅವ್ರು ಹೊರ್ಗಡೆ ನೋಡಿದ್ಕು ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ಕು ಬಂದು ಅವ್ರು ಆಡ್ತಿರೋದಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲ ಅಂತ.
ಅದು ಆ್ಯಕ್ಚುಲಿ ನನಗೆ ಮೊದಲೇ ಗೊತ್ತಿತ್ತು, ಬಿಗ್ ಬಾಸ್ ಮನೆ ಒಳಗೆ ಯಾರ್ಯಾರು ಹೋಯ್ತಾರೆ ಅವರು ಅವರಲ್ಲ.
ಹಾಂ
ನಮಗೆ ಓಪನ್ ಆಗಿ ನಾವು ಅವ್ರನ್ನ ಏನು ನೋಡ್ತೀವಿ ಕ್ಯಾಮ್ರಾ ಮುಂದೆ ಅವರಲ್ಲ, ಬಟ್ ಕ್ಯಾಮ್ರಾ ಹಿಂದಾಗಡೆ ಅವ್ರ ರಿಯಾಲಿಟಿ ಗೊತ್ತಾಗೋದೆ ಬಿಗ್ ಬಾಸ್ ಮನೇಲಿ.
ಹಾಂ ಹಾಂ, ತೆರೆಯ ಹಿಂದೆ ಹೇಗಿರ್ತಾರೆ ಅವರು.
ತೆರೆ ಮುಂದೆ ಹೇಗಿರ್ತಾರೆ ಅಂದ್ರೆ ಅಲ್ಲೇ ಗೊತ್ತಾಗೋದು.
ಹಾಂ okay bro, thank you, thank you bro.
Thank you.
Big ಬಾಸಲ್ಲಿ ಯಾರು ಇಷ್ಟ?
Gilli.
Gilli. Gilli ಏನಕ್ಕೆ ಇಷ್ಟ?
ಅವರು ಎಲ್ಲರನ್ನೂ ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು ಚೆನ್ನಾಗಿ ಆಟ ಆಡ್ತವ್ರೆ.
ಹಾಂ ಹಾಂ, ಈ ಅಂದರೆ ಎಲ್ಲ ಈ ಮನೇಲಿರ್ತಕ್ಕಂಥ ಕಂಟೆಸ್ಟೆಂಟಲ್ಲಿ Gilli ನಿಮಗೆ ಇಷ್ಟವಾದ ಕಂಟೆಸ್ಟೆಂಟು.
ಎಷ್ಟು Gilli ಇಷ್ಟ.
ಇವು ನೆಕ್ಸ್ಟ್ ಅಂದರೆ ಈ ವಾರ ಅಂದರೆ ನೆಕ್ಸ್ಟು ಮನೆಯಿಂದ ಯಾವ ಕಂಟೆಸ್ಟೆಂಟ್ ಆಚೆ ಹೋಗ್ಬೋದು?
ರಾಶಿಕಾ.
ರಾಶಿಕಾ. ರಾಶಿಕಾ ಅವ್ರು ಏನಕ್ಕೆ ಹೋಗ್ಬೋದು ಅಂತ ಅನ್ಸುತ್ತೆ ನಿಮಗೆ?
ಅವ್ರು ಸುಮ್ಮನೆ ಸೂರಜ್ ಜೊತೆ ಎಲ್ಲ ಹೂವು ಅದು ಇದು ಅಂದ್ಕೊಂಡು ಆಟ ಆಡ್ಕೊಂಡವ್ರೆ.
ಅಲ್ಲ,
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಯಾಕೆ ಲವ್ ಬಿಟ್ರೆ ಬೇರೆ ಏನೋ ಆಟ ಆಡ್ತಿಲ್ವಾ?
ಏನು ಇಲ್ಲ, ಅವ್ರ ಗುಂಗಲ್ಲೇ ಅವರೇ, ಅವ್ರ ಪಾಡಿಗಿರ್ತಾರೆ, ಹಂಗಾಗಿ ಅವರು.
ಈ ವಾರ ಅಂದರೆ ಕಳೆದ ವಾರ ಮಲ್ಲಮ್ಮ ಅವರು ಮನೆಯಿಂದ ಆಚೆ ಹೋಗಾರೆ, ಅದ್ರ ಬಗ್ಗೆ ಏನು ಅನ್ಸುತ್ತೆ?
ಅವರು ಸುಮ್ಮನೆ ಆಟ ಆಡ್ತಿರ್ಲಿಲ್ಲ, ಎಲ್ಲರೂ ಅವ್ರ ಸಿಂಪತಿ ಅದು ಅಮ್ಮ ಹಂಗೆ ಒಂಥರ ಪಟ್ಟ ಕೊಟ್ಬಿಟ್ಟಿದ್ರು ಅವ್ರಿಗೆ.
ಹಾಂ ಹಾಂ
ಹಂಗಾಗಿ ಅವ್ರು ಹೋಗಿದ್ದು ಒಳ್ಳೇದಾಯ್ತು. ಈಗ ನೆಕ್ಸ್ಟ್ ಚೆನ್ನಾಗಿರುತ್ತೆ.
ಒಟ್ಟಿನಲ್ಲಿ ಈ ಸತಿ ಯಾರು ವಿನ್ ಆಗ್ಬೋದಾ ಬಿಗ್ ಬಾಸ್ನ?
ಗಿಲ್ಲಿನೇ.
ಪಕ್ಕಾ? Okay, thank you. Excuse me, ಒಂದು ನಿಮಿಷ ಮಾತಾಡ್ಬೋದಾ? ಒಂದು ನಿಮಿಷ ಮಾತಾಡ್ಬೋದಾ?
ಏನು ಮಾತಾಡಬೇಡಿ.
ಗೊತ್ತಿದೆ, ಬಿಗ್ ಬಾಸ್ ನೋಡ್ತೀರಾ ಅಲ್ಲ?
ನೋಡ್ತೀವಿ, ಆದ್ರೆ ವಿಡಿಯೋ ಮಾಡಬೇಡಿ ಅಂತ ಹೇಳಿ.
ನನ್ನ ಹೆಸರು ಉತ್ತಮ್ ಅಂತ. ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ ಬ್ರೋ, ನೋಡ್ತೀವಿ.
ಬಿಗ್ ಬಾಸ್ ನೋಡ್ತೀರಾ ಸರ್? ಇಟ್ಕೊಳ್ಳಿ. ಬಿಗ್ ಬಾಸಲ್ಲಿ ನಿಮಗೆ ಯಾರು ಇಷ್ಟ ಬ್ರೋ? ಯಾರು ಚೆನ್ನಾಗಿ ಆಡ್ತಿದ್ದಾರೆ?
Gilli.
Gilli. ಈ ನೆಕ್ಸ್ಟ್ ವೀಕು ಅಂದರೆ ಈಗ ಮುಂದೆ ಬರ್ತಕ್ಕಂಥ ವೀಕಲ್ಲಿ ಬಿಗ್ ಬಾಸ್ ಮನೆಯಿಂದ ಯಾರು ಆಚೆ ಹೋಗ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಯಾರು ಹೋಗ್ಬೋದು ಅಂತ?
ಮನೆಯಿಂದ ಯಾರು ಆಚೆ ಹೋಗ್ಬೋದು ಬಿಗ್ ಬಾಸ್ ಮನೆಯಿಂದ?
ಬ್ರೋ, ಅಶ್ವಿನಿ ಗೌಡ ಹೋಗಿದ್ದಾರಾ? ಅಶ್ವಿನಿ ಗೌಡ ಹೋಗಿದಾರಾ?
ಅಶ್ವಿನಿ ಗೌಡ ಹೋಗಿಲ್ಲ.
ಹಂಗಾರೆ ಅವ್ರು ಹೋಗ್ಬೇಕು.
ಅಶ್ವಿನಿ ಗೌಡ ಅವ್ರು ಹೋಗ್ಬೇಕಾ? ಏನಕ್ಕೆ ನಿಮಗೆ ಅಶ್ವಿನಿ ಗೌಡ ಅವ್ರು ಹೋಗ್ಬೇಕು ಅಂತ ಅನ್ಸುತ್ತೆ?
ಅವ್ರು ಸಿಲ್ಲಿ ಸಿಲ್ಲಿ ಮ್ಯಾಟ್ರಿಗೆಲ್ಲ Gilli ಜೊತೆ ಕಿರಿಕ್ ತೆಗಿತಾರಲ್ಲ, ಅದಕ್ಕೆ ಹೋಗ್ಬೇಕು ಅನ್ಸುತ್ತೆ.
ಗಿಲ್ಲಿದು ತಪ್ಪು ಇರ್ಬೋದಲ್ವಾ?
ಹಂಗೆ ಯಾಕೆ ಅನ್ಕೋತೀರ? ನಾವು ಅವ್ರ ಫ್ಯಾನ್ ಅಲ್ವಾ, ಅದಕ್ಕೆ ಆ ಥರ ನೆಗೆಟಿವ್ ಆಗಿ ಥಿಂಕ್ ಮಾಡಲ್ಲ, ಪಾಸಿಟಿವ್ ಆಗಿ ಥಿಂಕ್ ಮಾಡೋದು.
ಅಲ್ಲ, Gilli ಆಲ್ಮೋಸ್ಟ್ Gilli ಫ್ಯಾನ್ಸೇ ಜಾಸ್ತಿ ಇದ್ದಾರೆ. ಈಗ ಅಂದರೆ ಈಗ ಹೋದ್ ವೀಕು ಮಲ್ಲಮ್ಮ ಅವರು ಮನೆಯಿಂದ ಆಚೆ ಹೋಗಿದ್ದಾರೆ, ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಊರು ಆಗಿರೋದು ಅಂದ್ರೆ ಅವರು ಇನ್ನೂ ಸ್ಟ್ರಾಟಜಿಲಿ ಆಟ ಆಡ್ಬೇಕಾಗಿತ್ತು.
ಅಂದರೆ ಅವರು ಹೋಗಿರೋದು ಏನು ತಪ್ಪಿಲ್ಲ. ನೆಕ್ಸ್ಟ್ ಯಾರು ಅವ್ರ ಬದಲು ಬೇರೆ ಯಾರು ಹೋಗ್ಬೇಕಿತ್ತೆ, ಇಲ್ಲ ಅವ್ರು ಹೋಗಿರೋದೇ ಸರಿನಾ?
ಊರ್ ಬದಲು ಬೇರೆ ಯಾರು ಹೋಗ್ಬೇಕಾಗಿತ್ತು.
ಹಾಂ, ಯಾರು ಹೋಗ್ಬೇಕಿತ್ತು?
ಹಿರಿ ಮನ್ಸರು.
ಅವ್ರು ಬಿಟ್ಟು ಬೇರೆ ಯಾರು ಹೋಗ್ಬೇಕು? ಧನುಷ್ ಹೋಗ್ಬೇಕಿತ್ತಾ? ನಿಮ್ಮನ್ನ ಈ ಬಿಗ್ ಬಾಸು ಸ್ಟಾರ್ಟಿಂಗಿಂದ ವಾಚ್ ಮಾಡ್ಕೊ ಬರ್ತಿದ್ದೀರಾ?
ನಾ ಮಧ್ಯ ಮಧ್ಯೆ ನೋಡ್ತೀನಿ.
ಮಧ್ಯ ಮಧ್ಯೆ ಎಪಿಸೋಡ್. ಹಾಂ, ಓಕೆ. ಈ ಸತಿ ಬಿಗ್ ಬಾಸ್ನ ಯಾರು ವಿನ್ ಆಗ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
Gilli.
100%.
100% Gilli.
100% ಗಿಲ್ಲಿನ ವಿನ್ ಆಗೋದು ಅಂತ.
But ರೋಜು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದ, ಬಟ್ ಅವಂದು ಏನೋ ಸೌಂಡ್ ಇಲ್ಲ, ಈಗೀಗ ನಿಂತು ಹೋಗ್ಬಿಟ್ನಲ್ಲ.
ಹಾಂ, ಅಂದರೆ
I think Gilli ಗೆಲ್ಬೋದು ಬ್ರೋ, ಯಾಕಂದ್ರೆ ಅವ್ನ ಹಳ್ಳಿ ಪ್ರತಿಭೆ ಗೆಲ್ಲೇಬೇಕು.
ಹಾಂ ಹಾಂ okay bro, thank you. Guys ಬನ್ನಿ, ಅಲ್ಲೊಬ್ರು ಇದ್ದಾರೆ, ಮಾತಾಡ್ಸೋಣ. ನನ್ನ ಹೆಸರು ಉತ್ತಮ್ ಅಂತ ಹೇಳಿ. ಬಿಗ್ ಬಾಸ್ ನೋಡ್ತೀರಾ
ನಾವು ಅಷ್ಟೇ.
ನೀವು ಬ್ರೋ?
ಇಲ್ಲ ಬ್ರೋ, ಎಲ್ಲ ರೀಲ್ಸಲ್ಲಿ ಅಷ್ಟೇ.
ರೀಲ್ಸ ಆದರೆ ಬಿಗ್ ಬಾಸ್ ಯಾರು ಕಂಟಿನ್ಯೂಸ್ ಆಗಿ ವಾಚ್ ಮಾಡಲ್ವಾ? ಹಾಂ, ನೀವು ಬ್ರೋ? ಬ್ರೋ ನೀವು ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀವಿ,
ಹಾಂ, ಓಕೆ ಬ್ರೋ,
ಅರ್ಧಂಬರ್ಧ ನೋಡ್ತೀವಿ ಅಷ್ಟೇ.
ಓಕೆ ಓಕೆ, ಇರಲಿ ಇರಲಿ, ತಳಿ ಇಟ್ಕೊಳ್ಳಿ. ಈ ಸತಿ ಬಿಗ್ ಬಾಸಲ್ಲಿ ಯಾರು ಚೆನ್ನಾಗಿ ಆಡ್ತಿದ್ದಾರೆ ಬ್ರೋ ನಿಮ್ಗೆ ಅನ್ಸೋ ಪ್ರಕಾರ? ನೀವು ನೋಡಿರೋ ಮಟ್ಟಿಗೆ ಬಿಗ್ ಬಾಸಲ್ಲಿ ಯಾರು ಚೆನ್ನಾಗಿ ಆಡ್ತಿದ್ದಾರೆ?
Gilli.
Gilli. ಈ ನೆಕ್ಸ್ಟು ಈ ಬರ್ತಕ್ಕಂಥ ವೀಕಲ್ಲಿ ಬಿಗ್ ಬಾಸ್ ಮನೆಯಿಂದ ಯಾರು ಆಚೆ ಹೋಗ್ಬೋದು?
ಅವಳು ಅಶ್ವಿನಿ, ಅಶ್ವಿನಿ ಗೌಡ. ಅಶ್ವಿನಿ ಗೌಡ ತಾನೇ ಅವಳ ಹೆಸರು?
ಅಶ್ವಿನಿ ಗೌಡನೇ, ಅಶ್ವಿನಿ ಗೌಡನೇ. ಅಂದರೆ ಈಗ ಅಶ್ವಿನಿ ಗೌಡ ಅವರು ನೆಕ್ಸ್ಟು ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂತನಾ ನೀವು?
ಹ್ಞೂ, ಹೋಗ್ಬೇಕು. ಅವಳು ಬೇಡ, ಅವಳು ಬಜ್ಗಿಯೋಳು ಬಜ್ಗಿಯೋಳು ಬೇಡ.
ಏನಕ್ಕೆ ಅವರು ಚೆನ್ನಾಗಿ ಆಟ ಆಡ್ತಿಲ್ವಾ? ಹಾಂ, ಓಕೆ. ಈ ಸತಿ ಬಿಗ್ ಬಾಸ್ ಯಾರು ಗೆಲ್ಬೋದು ಅಂತ ನಿಮ್ಗೆ ಅನ್ಸುತ್ತೆ? ಬಿಗ್ ಬಾಸಲ್ಲಿ ವಿನ್ನರ್ ಯಾರು ಆಗ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಗಿಲ್ಲಿನೇ ಗೆಲ್ಬೋದು ಅನ್ಸುತ್ತೆ.
ಗಿಲ್ಲಿನೇ ಗೆಲ್ಬೇಕು ಅನ್ಸುತ್ತಾ?
ಹ್ಞೂ.
ಈಗ ಕಳೆದಂಥ ವೀಕಲ್ಲಿ ಇವರು ಮಲ್ಲಮ್ಮ ಅವರು ಮನೆಯಿಂದ ಆಚೆ ಹೋಗಿದ್ದಾರೆ, ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಏನಿಲ್ಲ, ವಯಸ್ಸಾದರೂ ಆಡೋಕ್ಕಾಗಲ್ಲ, ಹೋಗ್ಲಿ, ಇನ್ನೇನು ಮಾಡೋಕ್ಕಾಗಲ್ಲ.
ಹಾಂ,
ಅಲ್ಲೇನಾರು ಹೆಚ್ಚು ಕಡಿಮೆ ಆಗಿ ಸುಮ್ಮನೆ ಏನು ತಿಕ್ಕ ವಯಸ್ಸಾಗೈತೆ.
ಒಬ್ಬ ವ್ಯಕ್ತಿಗೆ ಟ್ಯಾಲೆಂಟ್ ಇದ್ದು ಅದನ್ನ ಎಕ್ಸಿಕ್ಯೂಟ್ ಮಾಡ್ತಿಲ್ಲ ಬಿಗ್ ಬಾಸ್ ಮನೆಯಲ್ಲಿ ಅಂದರೆ ನೀವು ಯಾರನ್ನ ಹೇಳಕ್ಕೆ ಇಷ್ಟಪಡ್ತೀರಾ?
ಯಾರಿಗೆ ಮಾಳು, ಅವ್ನು ಸಿಂಗರು, ಅವನು ಏನು ಎಕ್ಸಿಕ್ಯೂಟ್ ಮಾಡಿಲ್ಲ, ಎಕ್ಸ್ಪೋಸ್ ಮಾಡಿಲ್ಲ.
ಹಾಂ, ಮಾಡು. ಹಾಂ ಹಾಂ
ಸುಮ್ಮನೆ ಅವನು ಸತ್ಯಣ್ಣನ ಥರ ಅವನಿರ್ತಾನೆ. ಬಿಗ್ ಬಾಸ್ ಅವನ್ನ ಮಾತಾಡ್ಸಲ್ಲ, ಏನಿಲ್ಲ, ಏಂತಕ್ಕೆ ಪ್ರಯೋಜನ? ಅವನು ಓಡಿಸಿದ್ರು ಚಂದ.
ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವರು ಓಪನ್ ಅಪ್ ಆಗಿ ಆಟ ಆಡಿದರೆ ಅವರು ಗೆಲ್ಲೋಂಥ ಸಾಧ್ಯತೆ ಇದೆಯಾ ಹೇಗೆ?
ಅವ್ರು ಆಗೋದೇ ಇಲ್ವಲ್ಲ.
ಹಾಂ, ಈಗ Bigg Boss the final winner Gilli ಅಂತ ನಿಮ್ಮ ಪ್ರಕಾರನಾ?
ಹಾಂ, thank you.
Okay bro, thank you, thank you. Hi bro, ನನ್ನ ಹೆಸರು ಉತ್ತಮ್ ಅಂತ. ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀವಿ.
ನೀವು ನೋಡ್ತೀರಾ ಬಿಗ್ ಬಾಸ್? ನೀವು?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ನಾನು ಒಬ್ಬನೇ ನೋಡೋದು, ನಾನು ನೋಡಲ್ಲ.
ಹಾಂ, ತಳಿ ಇಟ್ಕೊಳ್ಳಿ. ಬಿಗ್ ಬಾಸಲ್ಲಿ ನಿಮ್ಗೆ ಯಾರು ಇಷ್ಟ ಬ್ರೋ?
ನಮಗೆ Gilli.
Gilli. ಯಾಕೆ Gilli ಬಿಟ್ರೆ ಬೇರೆ ಯಾರು ಇಷ್ಟ ಇಲ್ವಾ?
ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಬ್ರೋ.
ಓ ಹಂಗೆ. ಈಗ ನೆಕ್ಸ್ಟ್ ವೀಕು ಮನೆಯಿಂದ ಯಾರು ಆಚೆ ಹೋಗ್ಬೇಕು ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಅಶ್ವಿನಿ ಗೌಡ ಹೋಗ್ಬೇಕು.
ಅಶ್ವಿನಿ ಗೌಡ. ಏನಕ್ಕೆ ಅಶ್ವಿನಿ ಗೌಡ ಅವರು ಮನೆಯಿಂದ ಆಚೆ ಹೋಗ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಅವ್ರೇನು ಬರೀ ಕಿರ್ಚಾಡ್ತಾರೆ, ಟಾಸ್ಕೆ ಆಡಲ್ಲ ನೀಟಾಗಿ,
ಹಾಂ ಹಾಂ,
ಎಲ್ಲನೂ ಹಾಳು
ಎಲ್ಲನೂ ಹಾಳು ಮಾಡಾಕ್ತಾರೆ ಅಂತನಾ?
ಮಾಡಾಕ್ತಾರೆ.
ಈಗ ಹೋದ ವಾರ ಮಲ್ಲಮ್ಮ ಅವರು ಮನೆಯಿಂದ ಆಚೆ ಹೋಗೋರೆ, ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ಅವ್ರು ಹೋಗಿರೋದು ಸರಿನಾ ಇಲ್ಲ ಅವ್ರ ಬದಲು ಬೇರೆ ಯಾರಾದರೂ ಹೋಗ್ಬೇಕಿತ್ತ?
ಅವ್ರ ಬದಲು ಜಾನ್ವಿನೇ ಹೋಗಿದ್ರು ಆಗೋದು.
ಜಾನ್ವಿ ಅವರು ಏಕೆ ಜಾನ್ವಿ ಅವರು ಸರಿಯಾಗಿ ಆಟ ಆಡ್ತಾ ಇಲ್ಲ ಅಂತೀರಾ?
ಅವ್ರು ಆಡೋದೇ ಇಲ್ಲ, ಮಲ್ಲಮ್ಮನ್ಕಿಂತ ಅವರೇ ವೇಸ್ಟು.
ಹಾಂ,
ಮಲ್ಲಮ್ಮ ಅವರು ಅವ್ರಿಗಿಂತ ಬೆಸ್ಟ್ ಇದ್ರು.
ಮಲ್ಲಮ್ಮಕ್ಕಿಂತ ಜಾನ್ವಿ ಅಷ್ಟು ಅಂತನಾ?
ಹಾಂ,
ಈಗ ನಿಮ್ಮ ಪ್ರಕಾರ ಈ ಸತಿ ಬಿಗ್ ಬಾಸ್ನ ಯಾರು ಗೆಲ್ಬೋದು ಬ್ರೋ?
ಗಿಲ್ಲಿನೇ.
ಗಿಲ್ಲಿನಾ? ಬ್ರೋ, ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಈ ಸತಿ ಬಿಗ್ ಬಾಸ್ನ?
ನಾಳೆ ಹೇಳ್ತೀನಿ ನಾನು ನೋಡ್ಕೊ ಬಂದು.
ನಾಳೆ ಅಲ್ಲ, ಇವತ್ತು ಹೇಳ್ಬೇಕು.
Gilli.
Gilli. ಮತ್ತೆ ನೋಡೋದೇ ಇಲ್ಲ ಅಂದ್ರೆ Gilli ಗೆಲ್ಬೇಕು ಅಂತ ಹೆಂಗೆ ಹೇಳ್ತೀರಾ?
ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಅವನೇ ಅಣ್ಣ ಫೇಮಸ್ಸು, ನಂಬರ್ 1 ಟ್ರೆಂಡಿಂಗು.
ಇನ್ಸ್ಟಾಗ್ರಾಮ್. ಹಾಂ, ಓಕೆ. ಹಾಂ ಹಾಂ ಬ್ರೋ, ನಿಮ್ಮ ಪ್ರಕಾರ ಯಾರು ಗೆಲ್ಬೇಕು ಈ ಸತಿ ಬಿಗ್ ಬಾಸ್ನ?
ಜೋರಾಗಿ ಹೇಳು. Gilli.
ಸ್ವಲ್ಪ ಊಟ ಮಾಡಿಲ್ವಾ ಬ್ರೋ? ಏನಕ್ಕೆ ಬ್ರೋ ಕೇಳ್ಬೇಕು ತಾನೆ ಕಾಲೇಜಲ್ಲಿ ಊಟ ಕೊಡಿಸಿ ಅಂತ. Okay bro, thank you.
Thanks bro.
Thanks. Bigg Boss ನೋಡ್ತೀರಾ? ಇರ್ಲಿ ಬನ್ನಿ, ಹೋಗ್ಲಿ, ಏನಕ್ಕೆ ಕೊಡಕ್ ಬನ್ನಿ, ಹೋಗ್ಲಿ. ಜನಗುರು ನಮ್ಮ ಜನಗಳು ಕ್ಯಾಮ್ರಾ ನೋಡ್ತಿದ್ದಂಗೆ ಓಡಿ ಓಡೋಯ್ತವ್ರೆ. ಮೇಡಮ್, ಬಿಗ್ ಬಾಸ್ ನೋಡ್ತೀರಾ ನೀವು? ಬಿಗ್ ಬಾಸ್ ನೋಡೋದೇ ಅಲ್ವಾ ಸರ್? ನೀವು ಬಿಗ್ ಬಾಸ್ ನೋಡ್ತೀರಾ?
ನೋಡಲ್ಲ ಕಣಪ್ಪ.
ಮೇಡಮ್ ನೀವು? ಮೇಡಮ್ ನೀವು ನೋಡ್ತೀರಾ ಬಿಗ್ ಬಾಸು? ಮೇಡಮ್ ನೀವು? ಹೌದಾ? ಮೇಡಮ್ ನೀವು ನೋಡೋದು ಬಿಗ್ ಬಾಸು? ರಾಜಕೀಯದ್ದು ಅದು ಬಂದಾಗ ಅದು ಮಾಡೋಣ. ಸೊ ಇವಾಗ ಟ್ರೆಂಡಿಂಗಲ್ಲಿರೋದು ಇವಾಗ ಮಾಡ್ಬೇಕಲ್ವಾ? ಮೇಡಮ್ ನೀವು ನೋಡ್ತೀರಾ ಬಿಗ್ ಬಾಸು?
ನೀವು ನೋಡ್ತೀರಾ ಅಂತ ಅನ್ಸುತ್ತೆ, ಕ್ಯಾಮ್ರಾ ನೋಡ್ತಿರೋಕ್ಕಿಲ್ಲ ಅಂತ ಅನ್ಸ್ತಿರಾಗಿದೆ. ನೋಡ್ತೀರಾ ಬಿಗ್ ಬಾಸು? ತಳಿ ತಳಿ. ಬಿಗ್ ಬಾಸಲ್ಲಿ ನಿಮಗೆ ಯಾರು ಇಷ್ಟ, ಯಾರು ಚೆನ್ನಾಗಿ ಆಡ್ತಿದ್ದಾರೆ? Gilli. ಯಾರು ಚೆನ್ನಾಗಿ ಆಡ್ತಿಲ್ಲ?
ರಾಶಿಕಾ.
ರಾಶಿಕಾ. ಈ ವಾರ ಮನೆಯಿಂದ ಆಚೆ ಹೋಗ್ಬೇಕು ಅಂತ ಹೇಳಿದ್ರೆ ಒಂದ್ ಹೆಸರು ತಗೊಳ್ಳೋದಾದ್ರೆ ನೀವು ಯಾರ ಹೆಸರನ್ನ ತಗೋತೀರಾ?
ರಾಶಿಕಾ.
ರಾಶಿಕಾ. ಏನಕ್ಕೆ ರಾಶಿಕಾ ಅವರು ಮನೆಯಿಂದ ಆಚೆ ಹೋಗ್ಬೇಕು?
ಅವಳು ಜಾಸ್ತಿ ಆಟ ಆಡ್ತಿಲ್ಲ.
ಹಾಂ,
ಅವಳು ಒಂದೇ ಕಡೆ ಸೇಫ್ ಕಂಫರ್ಟ್ ಝೋನಲ್ಲಿ.
ಕಂಫರ್ಟ್ ಝೋನಲ್ಲಿ ಅವ್ರದ್ದೇ ಆದಂಥ ಸೇಫ್ ಗೇಮ್ ಆಡ್ತಿದ್ದಾರೆ ಅಂತ ನೀವು ಹೇಳೋದು. Gilli, ನೀವು ಏನಕ್ಕೆ Gilli ಗೆಲ್ಲಬೇಕು ಅಂತ ಹೇಳ್ತಿದ್ದೀರಾ ಅಂತ ಒಂದು ಸ್ವಲ್ಪ ಹೇಳ್ತೀರಾ?
ಎಲ್ಲದರಲ್ಲೂ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹಾಂ, ಓಕೆ. ಈಗ ಮಲ್ಲಮ್ಮ ಅವರು ಈಗ ಕಳೆದ ವಾರ ಮನೆಯಿಂದ ಆಚೆ ಹೋಗಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಏನಿಲ್ಲ, ಬೇಜಾರಾಯ್ತು ಹೋಗಿ.
ಹಾಂ, ಮಲ್ಲಮ್ಮ ಅವ್ರ ಬದಲು ಬೇರೆ ಯಾರಾದರೂ ಹೋಗ್ಬೇಕಿತ್ತಾ, ಇಲ್ಲ ಅವ್ರು ಹೋಗಿರೋದೇ ಕರೆಕ್ಟಾ?
ಅವ್ರು ಹೋಗಿರೋದು ಕರೆಕ್ಟ್.
ಹಾಂ, okay madam, thank you. Excuse me, Bigg
ಹಣ ಬಂದ, ಹಣ ಬಂದ, ಹಣ ಬಂದ.
Boss ನೋಡ್ತೀರಾ ನೀವು?
ಇಲ್ಲ ಅಣ್ಣ.
ಮೇಡಮ್, ನೀವು ನೋಡೋದಾ ಬಿಗ್ ಬಾಸ್ನ? ಅಮ್ಮ, ಬಿಗ್ ಬಾಸ್ ನೋಡ್ತೀರಾ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ತಾವ ಮಚ್ಚಿ ಮಾಡ್ಕೊಂಡು. ಆಂಟಿ, ಬಿಗ್ ಬಾಸ್ ನೋಡ್ತೀರಾ? ಅಲ್ಲ, ಬಿಗ್ ಬಾಸ್ ನೋಡ್ತೀರಾ ನೀವು? ನೀವು ನೋಡೋದು ಅಜ್ಜಿ, ನೀವು
ನೋಡಿ,
ನಾವೆಲ್ಲ ಏನ್ ಮಾಡಕ್ ಹೋಗಪ್ಪ.
ನೋಡ್ತೀವಿ. ಏನು ಅಂತ ಈಗ
ನೋಡ್ತಿ. ನಿಮಗೆ ಬಿಗ್ ಬಾಸಲ್ಲಿ ಯಾರು ಇಷ್ಟ?
ಇಲ್ಲ ಇಲ್ಲ,
ಬಿಗ್ ಬಾಸಲ್ಲಿ ನಿಮ್ಗೆ ಯಾರು ಇಷ್ಟ?
ಸರಿಯಾಗಿ ನೋಡಕ್ಕೆ ಇಲ್ಲ ಕಣಪ್ಪ.
ಅವಾಗವಾಗಾದ್ರೂ ನೋಡ್ತೀರಾ ಇಲ್ವಾ?
ನೋಡ್ತೀವಿ,
ಯಾರು ನೋಡ್ತಾರೆ? ಅವ್ರು ನೋಡ್ತಾರಾ? ಯಾರೋ ಇವರಾ? ಪಾಮಚ್ಚಿ ಯಾರು ಇವರಾ? ಅಜಯ್, ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ, ಯಾಕೆ ನೋಡಿರೇನು ಅಂತ, ಯಾಕೆ ನೋಡಿರೇನು ಅಂತ.
ಅಲ್ಲ ಅಲ್ಲ, ನಿಮ್ಮ ಬಿಗ್ ಬಾಸಲ್ಲಿ ಯಾರು ಚೆನ್ನಾಗಿ ಆಡ್ತಾರೆ, ಯಾರು ಇಷ್ಟ ನಿಮಗೆ ಬಿಗ್ ಬಾಸಲ್ಲಿ?
ಓ, ನಾ ಬಿಗ್ ಬಾಸಲ್ಲಿ ಏನು ತಲೆಗೆ ಹಾಕ್ಯಂಡಿಲ್ಲ ಕಣಪ್ಪ.
ಮತ್ತೆ ಅವ್ರು ಹೇಳಿದ್ರಲ್ಲ ನೋಡ್ತಾರೆ ಅಂತ.
ನೋಡ್ತೀವಿ. ಇನ್ನೇನು ರಾತ್ರಿ ಮಲ್ಲಮ್ಮ ಹೋಗೈತೆ.
ಹಾಂ, ಮಲ್ಲಮ್ಮ ಹೋಗಿರೋ ನಿಮ್ಗೆ ಏನಿಸ್ತೈತೆ? ಮಲ್ಲಮ್ಮ ಹೋಗಿರೋ ಸರಿನಾ, ಅವ್ರ ಬದಲು ಬೇರೆ ಯಾರಾದ್ರೂ ಹೋಗ್ಬೇಕಿತ್ತ ಅಂತ?
ಲೆಕ್ಕಾಚಾರವಾಗಿ ಆಡಿರೋರಿಗೆ ಲೆಕ್ಕವೇ ಲೆಕ್ಕಾಚಾರ ಬಿಟ್ಟು ಆಡಿದ್ರೆ ಹೋಗ್ಲೇಬೇಕು. ಯಾರು ಆಡ್ದೆ
ಈಗ ನಿಮ್ಮ ಪ್ರಕಾರ ಬಿಗ್ ಬಾಸಲ್ಲಿ ಯಾರು ಚೆನ್ನಾಗಿ ಆಡ್ತಾವ್ರೆ?
ಯಾರು ಚೆನ್ನಾಗಿ ಆಡ್ತಾವ್ರೆ ಅಂದ್ರೆ ಇನ್ನೂ ಸುಮ್ಮ ಎಲ್ಲ ಆಡ್ತಾವ್ರಪ್ಪ.
ಯಾರು ಗೆಲ್ಬೇಕು ನಿಮ್ಮ ಪ್ರಕಾರ? ನಿಮಗೆ ಇಷ್ಟವಾದ ಸ್ಪರ್ಧಿ ಅಂದ್ರೆ ಯಾರು ಬಿಗ್ ಬಾಸಲ್ಲಿ?
ನಾವಿನ್ನೂ ತೀರ್ಮಾನ ಮಾಡಿಲ್ಲ, ಇಂಥರ ಗೆಲ್ಬೇಕು ಅಂತ ತೀರ್ಮಾನ ಮಾಡಿಲ್ಲ ಇನ್ನೂ.
ಹಾಂ ಹಾಂ, ಈಗ ಮುಂದಿನ ವಾರ ಮನೆಯಿಂದ, ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ಬೇಕು ಅಂದ್ರೆ ಯಾರು ಹೋಗ್ಬೇಕು ಅಂತೀರಾ ನೀವು ನಿಮ್ಮ ಪ್ರಕಾರ?
ಇನ್ನೂ ನೋಡಬೇಕು. ಯಾರು ಹೋಗ್ಬೇಕು ಅಂತಂದರೆ ಎಲ್ಲ ಚೆನ್ನಾಗಿ ಓಡ್ತಾರೆ, ಅದ್ರೊಳಗೆ ಯಾರು ಹೋಗ್ತಾರೆ ಅಂತ. ಈಗ ಮಲ್ಲಮ್ಮನ ಸುದ್ದಿ ಇರಲಿಲ್ಲ, ಮಲ್ಲಮ್ಮನ ರಾತ್ರಿ ಕಳ್ಸೇಬಿಟ್ರು.
ಹಾಂ,
ಹಂಗೆ ಯಾರನ್ನ ಹೋಗ್ತಾರೆ, ಯಾರು ಇರ್ತಾರ ಮನೇಲಿ, ಬಿಗ್ ಬಾಸ್ ಮನೇಲಿ ಒಂದ್ಸಲ ಬಂದು
ಎಲ್ಲಾರು ಆಡ್ಬೇಕು, ಗೆಲ್ಬೇಕು, ಪಡಿಬೇಕು ಅಂತ ಬಂದಿರ್ತಾರೆ. ಯಾರು ಹೋಗ್ಬೇಕು, ಯಾರು ಉಳಿಬೇಕು ಅಂತ ಯಾರು ಗೊತ್ತಿಲ್ಲ.
ಗೊತ್ತಿರುತ್ತೆ ಅವರು.
ಅವ್ರವ್ರ ಹಣ ಬರ್ರಿ ಅಲ್ವಾ?
ಹಣೆ ಬರಲ್ಲ. ನೀವು ಯಾರು ನಿಮ್ಗೆ, ನೀವು ಯಾರನ್ನ ವೋಟ್ ಮಾಡಿ ಉಳಿಸ್ತೀರೋ ಅವರೇ ಉಳ್ಕೊಳ್ಳೋದು ಬಿಗ್ ಬಾಸ್ ಮನೇಲಿ.
ಎಲ್ಲ ಅವ್ರವ್ರ ಮಕ್ಳು ಎಲ್ಲಾರು ಒಂದೇ ಐತಿ.
ಏನಮ್ಮ
ಅವ್ರವ್ರ ಮಕ್ಳು ಎಲ್ಲಾರು ಒಟ್ಟಿಗೆ ಆಸೆ
ಎಲ್ಲರಿಗೂ ಆಸೆ.
ಈಗ ಎಲ್ಲರೂ ಅಂದ್ರೆ ಎಲ್ಲರೂ ಗೆಲ್ಲಕ್ಕಾಗಲ್ಲ, ಯಾರು ಒಬ್ಬರೇ ತಾನೇ ಗೆಲ್ಲಕ್ ಸಾಧ್ಯ. ಹಾ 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 ಒಂದು ನಿಮಿಷ ಮುಂದೆ. ಅಮ್ಮ ಯಾರು ಗೆಲ್ಬೇಕು?
Gilli Gilli.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
Gilli. Gilli ಏನಕ್ಕೆ ಗೆಲ್ಬೇಕು ಅಮ್ಮ ನಿಮ್ಮ ಪ್ರಕಾರ?
ಅವನು ಬಡವ ಸ್ವಲ್ಪ.
ಬಡವ ಅಂದ್ರೆ ಮಿಕ್ದವರೆಲ್ಲ ನಿಮ್ ಪ್ರಕಾರ ಶ್ರೀಮಂತರು ಅಂತನಾ?
ಹೆಂಗಾರ ಆಗ್ಲಿ ಅವ್ನು ಸ್ವಲ್ಪ ಇದು ಹಳ್ಳಿನ ಕಡೆನಲ್ಲ.
ಯಾರು ಗೆಲ್ಬಾರ್ದು?
ಅದೆಲ್ಲ ನಾವ್ ಹೇಳಕ್ಕಾಗಲ್ಲ.
ಯಾರು?
ಅದೆಲ್ಲ ನಾವ್ ಹೇಳಕ್.
ನಿಮ್ ಪ್ರಕಾರ ಯಾರು ವಾ ನಿಮ್ ಪ್ರಕಾರ ಯಾರು ಗೆಲ್ಬೇಕು ಅಮ್ಮ?
ಅದೇ ರೀ ಹೇಳಿದ್ನಲ್ಲಪ್ಪ,
Gilli ಗೆಲ್ಬೇಕು. ರಾಶಿ ಈಗ ನೆಕ್ಸ್ಟ್ ವೀಕು ಮನೆಯಿಂದ ಆಚೆ ಹೋಗ್ಬೇಕು ಅಂದ್ರೆ ರಾಶಿಕನಾ?
ಅಲ್ಲಿ ಹೇಳಿದ್ರಲ್ಲ ಅವರು ಹುಡುಗಿರು
ಅಲ್ಲ, ಅವ್ರ ಪ್ರಕಾರ ಅವ್ರು ಹೇಳಿದ್ರು, ನಿಮ್ ಪ್ರಕಾರ ನಿಮ್ಗೆ ಕೇಳಿದ್ರು.
ಎಲ್ಲ ಚೆನ್ನಾಗಿ ಆಡ್ತಾರಪ್ಪ, ಏನು ಯಾರು ಹೋಗ್ಲಿ ಅಂತ ಕಣದು.
ಹಾ, ಯಾರಾದ್ರೆ ನಿಮ್ಗೆ ಯಾರ ಆಟ ಇಷ್ಟ ಆಗ್ತಿಲ್ಲ ಬಿಗ್ ಬಾಸ್ ಮನೇಲಿ ಅಂತ?
ಎಲ್ಲರೂ ಇಷ್ಟವಪ್ಪ.
ಹ್ಮ್,
ರಾಶಿ ಹುಡುಗಿರು ಏನೋ ಹೇಳ್ತಾರೆ ನೋಡಿ,
ನೀವೇ ಹೇಳ್ಬೋದಲ್ಲ ಇವಾಗ ಹೇಳೋದು.
ಆಚೆ ಅಲ್ವಾ ಅವ್ರಿಗೂ ಒಂಥರ ಹೇಳಕ್ಕೆ ಹುಡುಗಿರ್ ಇದು ಮಾಡಕ್ಕೆ ಹಾಕಂಗಂತ.
ಹಾ ಹಾ ಓಕೆ ಅಮ್ಮ, thank you.
ಊರೇನು ತಲೆ ಒಳಗೆ ಇಟ್ಕೊಂಡಿರ್ತೀವಿ, ಯಾರ್ಯಾರ ಹೆಸರು ಅಂತ ಹೇಳಕ್ಕಾಗುತ್ತೆ?
ಏನು 150 ಜನ ಇಲ್ಲ ಅವ್ರೆ ಇರೋದು, 12ರಿಂದ 15 ಜನ ಇದ್ದಾರಪ್ಪ.
ಅವ್ರ ಹೆಸರು ಕೇಳಕ್ ಬೇಕಲ್ಲ ನಮ್ಗೆ, ಇಂತಿಂದರ ಹೆಸರು ಅಂತ ನಮಗೆ ಬಂದಿರ್ತದೆ.
ಹಾಂ ಅಂದ್ರೆ ಅವ್ರ ಮುಖ ನೋಡಿದ್ರೆ ಗೊತ್ತಾಗುತ್ತಾ ನೋಡ್ಬೇಕಿದ್ರೆ?
ಯಾವ ಮಕ ನೋಡಿದ್ಲ ಇವ್ರು ಈ ವಾರ ಒಬ್ರು ಬಂದ್ರೆ ಮುಂದ್ವಾರಕ್ಕೆ ಒಬ್ರು ಬಂದಿರ್ತಾರೆ, ಇನ್ಯಾರು ನೋಡೋದು?
ಇಲ್ಲ, ಆ ಥರ ಬರೋದಿಲ್ಲ, ಮೂರೇ ಜನ ಬರೋದು. ಈಗ ಒಂದ್ಸತಿ ಬಿಗ್ ಬಾಸ್ ಸ್ಟಾರ್ಟ್ ಆದ್ಮೇಲೆ ಮಧ್ಯದಲ್ಲಿ ಒಂದು 3 ಜನ ಕಳಿಸ್ತಾರೆ, ಅದು ಬಿಟ್ರೆ ನೆಕ್ಸ್ಟ್ ಇನ್ನು ಯಾರನ್ನೂ ಕಳ್ಸೋದಿಲ್ಲ. ಈಗ ನೀವು ನಿಮ್ಮ ಪ್ರಕಾರ ಬಿಗ್ ಬಾಸ್ನ ಯಾರು ಗೆಲ್ಬೇಕು?
ಅಯ್ಯೋ, ಯಾರ ಬಡವ್ರ ಬಗ್ರು ಗೆಲ್ಲಿ ಬಿಡಪ್ಪ.
ಹಾಂ ಓಕೆ.
ಕಡಿಮೆ ಮಾಡಿದ್ರೆ ದಿವಸ ನೋಡ್ತೀವಿ.
ಹಾಂ,
ಇನ್ನು 20 ಇಸ್ಕೆ ಕರೆಂಟ್ ಚಾರ್ಜ್ ಕಟ್ಟಿ 300 ಬರ್ತಾರೆ, ಎಲ್ಲಿ ಕಟ್ಟೋಣ?
ಸಿದ್ದರಾಮಯ್ಯನ ಇದ ನಾವು 2-2 ಸಾವಿರ ದುಡ್ಡ 5 ವರ್ಷ ಹೇಳಿರೋದು ಗ್ಯಾರಂಟಿ.
ಅದು ಬೇರೆ. ಬಿಗ್ ಬಾಸ್ ನೋಡ್ಬೇಕಾದ್ರೆ ಕರೆಂಟ್ ಚಾರ್ಜ್ ಕಡಿಮೆ ಆಗ್ಬೇಕು.
ಇರ್ಲಿ ಇರ್ಲಿ. ಹಾಂ
ನೋಡ್ತೀವಿ, ಇಡೀ 24 ಗಂಟೆ ನೋಡ್ತೀವಿ ಬೇಕಾರೆ.
ಹಾಂ,
ಅದು ಕಡಿಮೆ ಆಗ್ದ ಹೋದ್ರೆ ನೋಡಕ್ ಅಸಾಧ್ಯ.
ಈಗ ಕರೆಂಟ್ ಚಾರ್ಜ್ ಮಾತ್ರ ಸಾಕಿಲ್ಲ, ಟಿವಿ ರೀಚಾರ್ಜ್ನು ಹಾಕ್ಸ್ಬೇಕಾ?
ಹ್ಞೂ, ಅದು ಮಾಡಿಸ್ಬೇಕು, ಮಾಡಿಸಿ.
ಅದು ಬೇಕಾ?
ಹ್ಞೂ, ಇನ್ನು ಮುದ್ದೆಕ್ಕೆ ಸಾರು ಬಿಡ್ಬೇಡ್ದ, ಬರೀ ಮುದ್ದೆ ನುಂಗಕ್ಕಾಗತ್ತೆ?
ಹಾಂ, ಅದಕ್ಕೆ ಕೊಡ್ತಾವ್ರಲ್ಲ ಇವಾಗ ಅಕ್ಕಿ ಮತ್ತೆ ಇದೆಲ್ಲ.
ಅದು ಬೇರೆ, ಅದು ಬೇರೆ, ಎರಡನ್ನೂ ಒಂದು ಮಾಡೋಕ್ಕಾಗಲ್ಲ.
ಹಾಂ ಹಾಂ
ಅದು ಬೇರೆ ಆಪಣ್ಣ ಅಂತ ಕೊಡ್ತಾವ್ರೆ.
ಹಾಂ,
ಇದ್ರಲ್ಲಿ ಕರೆಂಟ್ ಚಾರ್ಜ್ ಕಡಿಮೆ ಮಾಡಬೇಕು. ಟಿವಿ ಇದು ಬಿಗ್ ಬಾಸ್ ನೋಡ್ಬೇಕು ನಾವು ಬೆಳಗು ಆಗ್ಲ್ವೇ ಅಂದರೆ ಅದು ಕಡಿಮೆ ಮಾಡಬೇಕು, ಕರೆಂಟ್ ಚಾರ್ಜ್ ಕಡಿಮೆ ಮಾಡಬೇಕು. ಆಗ ನೋಡ್ತೀವಿ. ಹಾಂ,
ನನ್ಗೆ ಯಾಕೋ ನೀವು ಮಲ್ಲಮ್ಮ ಫ್ರೆಂಡ್ ಥರನೇ ಕಾಣ್ತಿದ್ದೀರಪ್ಪ.
ಎಲ್ಲ ನೋಡೋದೇ, ನೋಡೋಕದೇ ನಮ್ಗೆ ಹೆಂಗತ್ತ, ಅಯ್ಯೋ ಕರೆಂಟ್ ಚಾರ್ಜ್ ಕಟ್ಟೋದ್ರಾಗ ಹೋಗ ನೋಡಿದ್ರೆ ಮನ್ಕೊಳ್ಳೋದ್ರಾಗ ಏನಾಗತ್ತೆ.
ಹಾಂ ಹಾಂ,
ಕರೆಂಟ್ ಚಾರ್ಜ್ ಕಡಿಮೆ ಆದರೆ ನೋಡ್ತೀವಿ ನೋಡ್ತೀವಿ. ಇನ್ನೊಂದ್ಸರಿ ನೀವು ಬಂದಾಗ ಇಂಥರೇ ಬರಬೇಕು, ಇಂಥರೇ ಬೇಡ ಅಂತ ಹೇಳ್ತೀವಿ.
ಇನ್ನೊಂದ್ಸತಿಗೆ ಅಂದರೆ ಈ ಸೀಸನ್ ಅಲ್ಲ, ನೆಕ್ಸ್ಟ್ ಸೀಸನ್ಗೆ.
ಹೇಳ್ತೀವಿ.
ಹಾಂ ಹಾಂ
ನಾಳೆಲ್ಲ ಬಂದ್ರೆ ಹೇಳ್ತೀವಿ, ಕರೆಂಟ್ ಚಾರ್ಜ್ ಕಡಿಮೆ ಆಗಿ ನಾವು ಕೂತ್ಕೊಂಡು ಚೆನ್ನಾಗಿ ನೋಡಿದಾಗ ಇನ್ನೊಂದ್ಸರಿ ಬಂದು ಹಿಂಗೆ ನೋಡ್ರಿ ಅಂತೀರಲ್ಲ, ಇಂಥರೇ ಗೆದ್ರು, ಇಂಥರೇ ಸೋತ್ರು, ಇಂಥವ್ರು ಬೇಡ ಇವ್ರು ಬೇಕು, ಇಲ್ಲ ನೀನು ಬೇಡ ಅವ್ರು ಬೇಕು ಅಂತ ಹೇಳ್ತೀವಿ.
ಹಾಂ, ಈಗ 12 ಸೀಸನಿಂದ ಬಿಗ್ ಬಾಸ್ ನಡೀತೈತೆ, ನೀವು ಅವಾಗಿಂದ ನೋಡಿಲ್ವಾ?
ಚೂರು ಚೂರು ನೋಡ್ತೀವಿ. ಕರೆಂಟು ನೋಡೋಕ್ಕಾಗ್ತದ ಮೇಲೆ ಧಾರಾವಾಹಿ
ಅಮ್ಮ, ನಿಮ್ಮ ಊರಲ್ಲಿ ಎಷ್ಟು ಅವರ್ ಕರೆಂಟ್ ಕೊಡ್ತಾವ್ರ ಹಂಗೆ ಭಾರಿ ನೀವು ನೋವ
ಕರೆಂಟ್ ಓದಲ್ಲ ಐತೆ, ಗಂಟೆ ಗಂಟೆಗೂ ಕರೆಂಟ್ ಓದಲ್ಲ ನೋಡಕ್ ಇಲ್ಲ.
ನಿರಂತರ ಜ್ಯೋತಿ ಆಗಿಲ್ವಾ ನಿಮ್ಮ ಕಡೆ?
ಎಂಥ ಜೊತೆ ಆಗಿ.